ವಿಷ್ಣು ಸರ್ ಮೂವತ್ತೈದು ವರ್ಷ ಅವ್ರ ಜೊತೆಗೆ ಇದ್ದಂಥವ್ರು ನೀವು.
ಹ್ಞೂ ಹ್ಞೂ
ಅವರ ಪ್ರತಿಯೊಂದು ಸಮಸ್ಯೆಗಳಾಗಿರ್ಬೋದು, ಸಕ್ಸಸ್ ಆಗಿರ್ಬೋದು, ಖುಷಿ ಸಂತೋಷ ಎಲ್ಲವನ್ನೂ ಕೂಡ ನೀವು ನೋಡಿದಿರಿ.
ಹ್ಞೂ
ಅವ್ರ ತಾಯಿಯನ್ನು ಕೂಡ ಅಂತ್ಯಕ್ರಿಯೆ ಮಾಡಿದವರು ನೀವು. ನಿಮ್ಮ ಹತ್ರ ಯಾಕೆ ಸ ವಿಷ್ಣು ಸರ್ ಅಂತ್ಯಕ್ರಿಯೆ ಮಾಡಿಸಿದ್ರು ಅಂತ ಹೇಳಿ?
ಅಂತ್ಯ ಸಂಸ್ಕಾರ ಮಾಡಲಿಕ್ಕೆ ಕಾರಣ ಏನಂದರೆ, ಅವ್ರು ನಾನು ಮಾಡೋಕ್ಕೆ ಹೋಗಿಲ್ಲ, ಮಾಡೋ ಅವ್ರ ಜೊತೆಗಿದ್ದೆ, ಅವರ ಅಣ್ಣನ ಜೊತೆಗೆ ನಾನಿದ್ದೆ. ಮಾಡಿದ್ದವ್ರ ಅಣ್ಣ ಅವ್ರ ಜೊತೆಗಿರು ಅಂತ ಸಾರ್ ಹೇಳ್ತಾರೆ. ನೀನು ನನಗೆ ಬರೋಕ್ಕಾಗಲ್ಲ, ನನಗೆ ನೋಡಲಿಕ್ಕಾಗಲ್ಲ, ನೀನು ಅಣ್ಣ ಅಣ್ಣನ ಜೊತೆಗಿದ್ದು ಅಲ್ಲಿ ಭಾಗಿಯಾಗು ನೀನು ಅಂತ ಹೇಳ್ತಾರೆ. ಅವ್ರ ಅಣ್ಣನ ಜೊತೆಗಿದ್ದು ನಾನು ಭಾಗಿಯಾಗಿ ಪ್ರತಿಯೊಂದು ಇದರಲ್ಲೂ ನಾನಿದ್ದೆ ಅವ್ರ ತಾಯಿಯವರ ಇದರಲ್ಲಿ. ಯಾಕೆಂದರೆ ನನ್ನ ಅವರ ತಾಯಿಯವರಲ್ಲಿ ನನ್ನ ಭಾಳ ಸಂಬಂಧ ಇತ್ತು ನನಗೆ. ಯಾಕಂದರೆ ನಾನಲ್ಲಿ ನಮ್ಮ ತಾಯಿನ ನೋಡ್ಕೊಳ್ಳಿಕ್ಕೆ ಆಗಿರಲಿಲ್ಲ ಊರಿನಲ್ಲಿದ್ದು. ಇಲ್ಲಿ ಇವ್ರು ನನಗೆ ತಾಯಿಯ ಸಿಕ್ಕರು, ಇವ್ರು ಸೇವೆ ಮಾಡುವಂಥ ಭಾಗ್ಯ ನನಗೆ ಸಿಕ್ತು.
ಅವರ ತಾಯಿಯ ವಿಚಾರದಲ್ಲಿ ವಿಷ್ಣು ಸರ್ ಹೇಗೆ ಇರ್ತಾಯಿದ್ರು ಸರ್? ಯಾಕಂದರೆ ಅಮ್ಮನನ್ನು ತುಂಬ ಪ್ರೀತಿ ಮಾಡ್ತು ಅಂತ ನಾವು ಕೇಳಿದ್ದೀವಿ, ಬಟ್ ನೀವು ನೋಡಿದಂಥವ್ರು, ಅವ್ರ ಜೊತೆಗಿದ್ದಂಥವ್ರು, ಆ ತಾಯಿಯ ವಿಚಾರ ವಿಷ್ಣು ಸರ್ ಅವ್ರ ಬಗ್ಗೆ ಅಭಿಪ್ರಾಯ?
ಅವ್ರ ತಾಯಿಯವ್ರ ಮೇಲೆ ಭಾಳ ಅಪಾರವಾದಂಥ ಪ್ರೀತಿ ಇತ್ತು ಅವರಿಗೆ. ಭಾಳ ಜಾಲಿಯಾಗಿರೋರು, ಅಷ್ಟೇ ಜಾಲಿಯಾಗಿರೋರು, ತುಂಬ ಖುಷಿಯಾಗಿರೋರು ಅವರು. ಅವ್ರಿಗೆ ಆರೋಗ್ಯ ಯಾವಾಗ ಇದಾಯಿತು ಆವಾಗ ಅವ್ರ ಮನಸ್ಸು ಭಾಳ ನೋವಾಗ್ಬಿಡ್ತು ಅವರಿಗೆ, ತುಂಬಾ ನೋವಾಗಿತ್ತು. ಆವಾಗಲೇ ನನ್ನ ನಾನು ಹೇಳಿದ್ನಲ್ಲ ಇವಾಗ ನಿಮಗೆ, ಕರೆದ್ಬಿಟ್ಟು ನನಗೆ ಹೇಳ್ತಾರಲ್ಲ, ನಾನು ಮಗ ಅಲ್ಲ ನೀನು ಮಗ ಅವರಿಗೆ, ನೀನು ನೋಡ್ಕೋಬೇಕು ಅಂತ ಹೇಳ್ಬಿಟ್ಟು ಅವ್ರ ತಾಯಿಯ ಮೇಲೆ ಎಷ್ಟು ಪ್ರೀತಿನ ಇಟ್ಟಿರ್ಬೋದು ಅವರು. ಅದೇ ಥರ ನಾನು ಇಟ್ಟಿದ್ದೆ ಅವ್ರ ಮೇಲೆ, ಅವ್ರಿಗೆ ಗೊತ್ತು ನಾನು ಎಷ್ಟು ಪ್ರೀತಿ ವಿಶ್ವಾಸದಿಂದ ಅವ್ರನ್ನ ನೋಡ್ತಾ ಇದ್ದೀನಿ ಅವ್ರಿಗೆ ಗೊತ್ತಿತ್ತು. ಅವ್ರ ತಾಯಿನೂ ಅಷ್ಟೇ, ನನಗೆ ಅಷ್ಟು ಪ್ರೀತಿ ವಿಶ್ವಾಸ ತೋರಿಸೋರು ಅವರು.
ಸರ್, ವಿಷ್ಣು ಸರ್ ನಿಧನ ಆದಾಗ ಅವರ ಅಂತ್ಯಕ್ರಿಯೆಯನ್ನು ಬನಶಂಕರಿ ಚಿತ್ರದಲ್ಲಿ ಮಾಡಬೇಕು ಅಂತ ಆಯಿತು, ಅಥವಾ ಕಂಟ್ರೋಲ್ ಸ್ಟುಡಿಯೋದಲ್ಲಿ ಮಾಡಬೇಕಂತ ಆಯಿತು, ಇಲ್ಲ ಮೈಸೂರಿಗೆ ತೊಗೊಂಡು ಹೋಗೋಣ ಅಲ್ಲಿ ಮಾಡೋಣ ಅನ್ನೋ ಥರದ್ದೆಲ್ಲ ಒಂದಿಷ್ಟು ಸುದ್ದಿಗಳು ಆಗ್ತಿತ್ತು. ಕೊನೆಗೆ ಅಭಿಮಾನ್ ಸ್ಟುಡಿಯೋಗೆ ತಂದು ಅಲ್ಲಿ ಅಂತ್ಯಕ್ರಿಯೆ ಮಾಡುವಂಥ ಕೆಲಸ ಆಯಿತು. ಬಟ್ ಈ ಇಷ್ಟೆಲ್ಲ ಗೊಂದಲಗಳು ಯಾಕಾಯಿತು ಅಂತ ಅನ್ಸುತ್ತೆ ನಿಮಗೆ?
ಗೊಂದಲಗಳು ಏನಾಗ್ತದೆ ಅಂದರೆ, ಅಲ್ಲಿ ಫಸ್ಟು ಬನಶಂಕರಿಯಲ್ಲಿ ಮಾಡಬೇಕು ಅಂತ ಹೇಳ್ತಾರೆ. ಆಮೇಲೆ ಕುಮಾರಸ್ವಾಮಿಯವರು, ದೇವೇಗೌಡರು, ಅಂಬರೀಷ್ ಸರ್ ಎಲ್ಲ ಕೂತ್ಕೊಂಡು ಮಾತಾಡ್ತಾರೆ, ಇಷ್ಟು ದೊಡ್ಡ ವ್ಯಕ್ತಿಗೆ ಅಲ್ಲಿ ಮಾಡೋದು ಸೂಕ್ತವಲ್ಲ ಅಂತ ಮನೆಯವ್ರ ಹತ್ರ ಹೇಳ್ತಾರೆ. ನಾವು ಬೇರೆ ಜಾಗ ಇದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಯಡಿಯೂರಪ್ಪನವ್ರ ಹತ್ರ ಮಾತಾಡ್ತಾರೆ. ಮಾತಾಡ್ಬಿಟ್ಟು ಎಲ್ಲಿ ಜಾಗ ಇದೆ ಏನೊಂದು ಮಾಡ್ತಾರೆ. ಆಮೇಲೆ ಅಭಿಮಾನ್ ಸ್ಟುಡಿಯೋದಲ್ಲಿ ಮಾಡೋಣ, ನಮ್ಮದೇ ಸರ್ಕಾರದ ಜಾಗ ಅದು, ನಾವು ಸರ್ಕಾರದಿಂದ ಕೊಟ್ಟಿರ್ತಕ್ಕಂಥ ಜಾಗ, ಅಲ್ಲೇ ಮಾಡೋಣ ಅಂತ ಯಡಿಯೂರಪ್ಪನವ್ರ ಹತ್ರ ಮಾತಾಡ್ಬಿಟ್ಟು ಅಂಬರೀಷ್ ಅವರು ಅಭಿಮಾನ್ ಸ್ಟುಡಿಯೋರ ಹತ್ರ ಎಲ್ಲ ಮಾತಾಡಿಬಿಟ್ಟು ಮಾಡ್ತಾರೆ. ಅಭಿಮಾನ್ ಸ್ಟುಡಿಯೋದವರು ಒಪ್ಕೋತಾರೆ, ಕೊಡಲಿಕ್ಕೆ ಒಪ್ಕೋತಾರೆ. ಅದದ್ದು ಅಮೌಂಟ್ ಏನಿದೆ ಅಂತ ಕೊಡ್ತಾರೆ, ಸರ್ಕಾರ ಕೊಡುತ್ತೆ. ಸರ್ಕಾರ ನಾನೇ ಮಾಡ್ತೀನಿ ಅಂತೆಲ್ಲ ಹೇಳಿದೆ ಸರ್ಕಾರ ಅವತ್ತು, ಒಪ್ಕೊಂಡು ಎಲ್ಲ ಮಾಡಿರ್ತಾರೆ. ತದನಂತರ ಈ ಗೊಂದಲಗಳು ಸ್ಟಾರ್ಟ್ ಆಯಿತು. ಹಾಗಾಗಿ ಅಲ್ಲೇ ಮಾಡುವಂಥ ಒಂದು ಅವಕಾಶ ಸಿಕ್ತು.
ಇನ್ನು ಭಾರತೀಯಮ್ಮ ಅವರು ಒಂದು ಕಡೆ ಹೇಳ್ತಾರೆ, ನನ್ನ ಹತ್ರ ಅಸ್ಥಿ ಇದೆ, ನಾನು ಮೈಸೂರಲ್ಲೇ ಅವ್ರನ್ನ ಪುಣ್ಯಭೂಮಿಯನ್ನು ಮಾಡ್ಕೋತೀನಿ ಅಂತ ಹೇಳಿ. ಅದು ಎಲ್ಲ ಹೇಗಾಯಿತು ಸರ್, ಅಸ್ಥಿ ತೊಗೊಂಡೋಗಿ ಇಟ್ಕೊಂಡಿದ್ದು, ಮೈಸೂರಲ್ಲಿ ಮಾಡಿದಂಥದ್ದು, ಇದೆಲ್ಲ ನೋಡಿದಾಗ ನೀವು ಅಂತ್ಯಕ್ರಿಯೆ ಮಾಡಿದಂಥವ್ರು, ಯಾಕಂದರೆ ಅಂತ್ಯಕ್ರಿಯೆ ಮಾಡಿದಂಥ ಜಾಗ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ತುಂಬ ಒಂದು ಒಂದು ಭಕ್ತಿ ಭಾವದಿಂದ ನೋಡ್ತೀವಿ. ಸೊ ಆ ಬಗ್ಗೆ ಏನು ಹೇಳ್ತೀರಿ?
ಈ ಅಸ್ಥಿ ಬಗ್ಗೆ ಹೇಳ್ತಾಯಿದ್ರಿ, ಅಲ್ಲೊಂದು ಅಭಿಮಾನ್ ಸ್ಟುಡಿಯೋದಲ್ಲಿ ಒಂದು ಡ್ರಮ್ನಲ್ಲಿ ಇಟ್ಟಿರ್ತೀವಿ. ಒಂದು ಡ್ರಮ್ನಲ್ಲಿ ಇಟ್ಬಿಟ್ಟು ಆನಂತರ ಏನಾಗುತ್ತೆ, ಕೆಲವೇ ದಿನಗಳಲ್ಲಿ ಎರಡು ಸಾವಿರದ ಹದಿಮೂರು ಹದಿನಾಲ್ಕು ಇರಬೇಕು ಅನಿಸುತ್ತೆ, ಪ್ರಸನ್ನ ಕುಮಾರ್ ಅಂತ ಇರ್ತಾರೆ, ಆ ವಿಷ್ಣು ಸೇನಾ ಸಮಿತಿ ಅಧ್ಯಕ್ಷರಾಗಿದ್ದರು ಅವರು. ಅವ್ರ ಮನೆಗೆ ಭಾಳ ಹತ್ತಿರದವರು ಅವರು. ಸರಿ, ಅವರು ಫೋನ್ ಮಾಡಿ ಹೇಳ್ತಾರೆ, ಅಸ್ಥಿಯನ್ನು ಅಲ್ಲಿ ಅವರೇ ತೆಗೆಸಿಟ್ಟಿದ್ದು ಪ್ರಸನ್ನ ಕುಮಾರ್ ಅವರು. ಸರಿ, ಅವ್ರಿಗೆ ಫೋನ್ ಮಾಡಿ ಮನೆಯಿಂದ ಹೇಳ್ತಾರಂತೆ, ಅದು ವಿಸರ್ಜನೆ ಮಾಡೋಣ ಅಂತ ಹೇಳ್ತಾರಂತೆ. ಆವಾಗ ಪ್ರಸನ್ನ ಕುಮಾರ್ ಅವರು ಹೇಳ್ತಾರೆ, ಶ್ರೀಧರ್ ಹತ್ರ ಮಾತಾಡಿ, ಶ್ರೀಧರ್ ಹೇಳಿ ಅಂತೇಳಿ. ನನಗೆ ನಾನಲ್ಲಿ ಆಚೆಯಿಂದ ಬಂದಿದ್ನಲ್ಲ, ನನಗೇನು ಹೇಳಿಲ್ಲ. ತದನಂತರದಲ್ಲಿ ತೊಗೊಂಡೋಗಿ ಅಸ್ಥಿಯನ್ನು ವಿಸರ್ಜನೆ ಮಾಡಿದ್ದಾರೆ. ಅಲ್ಲಿ ಯಾವುದೇ ವಿಧವಂಥ ಆಸ್ತಿ ಇಲ್ಲ ಅಲ್ಲಿ, ಅದನ್ನು ವಿಸರ್ಜನೆ ಮಾಡಿದ್ದಾರೆ. ಮೊದಲು ಇಲ್ಲಿ ಏನು ಇಟ್ಟಿದ್ವಿ ಅದನ್ನು ತೊಗೊಂಡೋಗಿ ಎಲ್ಲ ಕಡೆಗೂ, ಗೋಕರ್ಣ ಇರ್ಬೋದು, ಕಾಶಿ ಇರ್ಬೋದು, ಆಮೇಲೆ ಬದ್ರಿನಾಥ, ಕೇದಾರ್ನಾಥ, ಋಷಿಕೇಶ್ ಎಲ್ಲ ಕಡೆಗೂ ವಿಸರ್ಜನೆ ಮಾಡಿಬಿಟ್ಟು ಬಂದಿದ್ದೀವಿ. ಯಾವುದೇ ವಿಧವಂಥ ಅಸ್ಥಿ ಇರಲಿಲ್ಲ, ಎಲ್ಲ ವಿಸರ್ಜನೆ ಮಾಡಿದ್ದೀವಿ.
ಹ್ಞೂ ಹ್ಞೂ ಈಗ ಭಾರತಿಯಮ್ಮ ಅವರು ಅಸ್ಥಿಯನ್ನು ಇಟ್ಕೊಂಡು ಅಲ್ಲಿ ಒಂದು ಸಮಾಧಿಯನ್ನು ಮಾಡಿದ್ದಾರೆ. ಈಗ ಪುಣ್ಯಭೂಮಿ ಒಂದು ಕಡೆ ಇದೆ, ಒಂದು ಕಡೆ ಮೈಸೂರಲ್ಲಿ ಕೂಡ ಅವರ ಒಂದು ಸಮಾಧಿ ಇದೆ, ಅಲ್ಲೊಂದು ಸ್ಮಾರಕ ಮಾಡಿದ್ದಾರೆ. ಏನು ಹೇಳ್ತೀರಿ ಇದನ್ನು ನೋಡಿದಾಗ ನಿಮ್ಗೆ ಏನು ಅನ್ಸುತ್ತೆ?
ಇಲ್ಲಿ ಇವಾಗ ಮೊನ್ನೆ ಯಾರೋ ಹೇಳ್ತಾಯಿದ್ರು, ಅಸ್ಥಿ ಇಲ್ಲ ಏನಿಲ್ಲ, ಎಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ, ಏನೂ ಇಲ್ಲ ಅಲ್ಲಿ ಅಂತ ಹೇಳ್ತಾಯಿದ್ರು, ಬರೀ ನೆಲ ಇದೆ ಅಂತ ಹೇಳ್ತಾಯಿದ್ರು. ನೆಲ ಇರ್ಬೋದು, ಅಲ್ಲಿ ಜಾಗ ಇರ್ಬೋದು, ಏನು ಇರ್ಬೋದು, ಏನು ಇರ್ಬೋದು, ಅಲ್ಲಿ ಅಸ್ಥಿ ಇಲ್ಲ, ಅಸ್ಥಿ ಇಲ್ಲ, ಅಸ್ಥಿ ಇಲ್ಲ. ಆ ಅಸ್ಥಿ ಇಲ್ಲ ಅಂದ್ರೂ ಪರವಾಗಿಲ್ಲ, ಆ ಶಕ್ತಿ ಇದೆ ಅಲ್ಲಿ, ಆ ಜಾಗದಲ್ಲಿ ಆ ಶಕ್ತಿ ಇದೆ, ಆ ಮಣ್ಣಿದೆ ಇನ್ನು ಅಲ್ಲಿ, ಆ ಮಣ್ಣಲ್ಲೇ ಇದೆ, ಅಲ್ಲಿ ಅಗ್ನಿಸ್ಪರ್ಶ ಮಾಡತಕ್ಕಂಥ ಮಣ್ಣಿದೆ, ಅದು ಸಾಕು ನಮಗೆ, ಆ ಜಾಗ ಸಾಕು.
ಹೌದು.
ಆ ಜಾಗದಲ್ಲಿ ಮಾಡುವಂಥ ಒಂದು ಅವಕಾಶಕ್ಕೋಸ್ಕರ ನಾವು ಇವತ್ತು ಕಾನೂನಾತ್ಮಕವಾಗಿ ಹೋರಾಟವನ್ನು ಮಾಡ್ತಾಯಿದ್ದೀವಿ, ಮಾಡೇ ಮಾಡ್ತೀವಿ. ಅಲ್ಲಿ ಆ ಜಾಗ ಬೇಕು, ಒಂದು ಪುಣ್ಯ ಸ್ಥಳ ಅದು. ಆ ಪುಣ್ಯ ಸ್ಥಳ ಬಿಟ್ಬಿಟ್ಟು ನಾವು ಹೋಗಲಿಕ್ಕೆ ನಾವು ತಯಾರಾಗಿಲ್ಲ. ನನಗೆ ಎಷ್ಟೋ ಜನ ಕೇಳಿದರು, ಮೈಸೂರಿನಲ್ಲಿ ಸ್ಮಾರಕ ಆಗ್ತಾಯಿದೆ, ಬನ್ನಿ ಅಣ್ಣ, ಬನ್ನಿ ಅಣ್ಣ ಹೋಗೋಣ ಅಂತ. ನಾನು ಇಲ್ಲ ಅಲ್ಲಿಗೂ ಅಲ್ಲಿ ಬರಲ್ಲ, ಯಾವುದೇ ಕಾರಣಕ್ಕೂ ನಾನು ಬರಲ್ಲ ಅಂತಲೇ ಹೇಳಿದೆ. ನೀವು ಹೋಗ್ಬಿಟ್ಟು ಬನ್ನಿ, ಸಂತೋಷ, ನಾನು ಬರಲ್ಲ ಅಂತಲೇ ಹೇಳಿದ್ದೀನಿ. ನಾನು ಇಲ್ಲಾಗಬೇಕು ಅಲ್ಲಿ ಹೋಗು, ಅದು ನಾನು ಹೋಗೋದಿಲ್ಲ.
ಈ ವಿಚಾರವಾಗಿ ವಿಷ್ಣು ಸರ್ ಅವರ ಅಣ್ಣನ ಕುಟುಂಬದವರು, ಅವ್ರ ಫ್ಯಾಮಿಲಿಯವರು ಅಥವಾ ಅದು ಕೂಡ ವಿಷ್ಣು ಅವರ ಕುಟುಂಬನೇ, ಅವರ ಅಣ್ಣನ ಕುಟುಂಬ ಕೂಡ. ಆಗ ಅವ್ರು ಏನು ಹೇಳ್ತಾರೆ, ನಿಮ್ಮ ಸಂಪರ್ಕದಲ್ಲಿ ಇದ್ದಾರೆ ಅವರು, ಅವರೆಲ್ಲ ಏನು ಹೇಳ್ತಾರೆ ಸರ್?
ಹೌದು,
ಅವ್ರು ಎಲ್ಲ ಯಾರ್ಯಾರು ಇದ್ದಾರೆ ಈಗ?
ಅವರು ಅಣ್ಣನ ಮಗ ಇದ್ದಾರೆ, ಅತ್ತಿಗೆ ಇದ್ದಾರೆ, ಮಗಳಿದ್ದಾರೆ, ಏನಿದ್ರು. ಮೊನ್ನೆ ಈಗ ಒಂದು ಆರು ಎಂಟು ತಿಂಗಳಿಂದ ನನ್ನ ಮಗನ ಮದುವೆ ಕರೆದಿದ್ದೆ, ಎಲ್ಲರೂ ಬಂದಿದ್ದರು, ಅವ್ರ ಕುಟುಂಬದ ಎಲ್ಲರೂ ಬಂದಿದ್ದರು. ಬಂದು ಆಶೀರ್ವಾದ ಮಾಡಿಬಿಟ್ಟು ಹೋದರು. ಅವ್ರ ಅತ್ತಿಗೆ ಕೂಡ ಬಂದು ಎಲ್ಲ ಆಶೀರ್ವಾದ ಮಾಡಿಬಿಟ್ಟು ಹೋದರು. ಎಲ್ಲ ಕುಟುಂಬದವರೆಲ್ಲ ಇದೆ ಇವತ್ತಿಗೂ ಎಲ್ಲ ನನ್ನ ಜೊತೆ ಚೆನ್ನಾಗಿದ್ದಾರೆ. ಪ್ರತಿಯೊಬ್ಬರು ಬರ್ತಾರೆ ಹೋಗ್ತಾರೆ, ನಾನು ಹೋಗ್ತಾ ಇರ್ತೀನಿ, ಎಲ್ಲ ಚೆನ್ನಾಗಿದ್ದಾರೆ.
ಇನ್ನು ಅನಿರುದ್ಧ ಅವರು ಸಂಪರ್ಕಕ್ಕೆ ನಿಮ್ಮ ಇದರ ಜೊತೆಗಿದ್ದಾರಾ? ಭಾರತೀಯಮ್ಮ ಅವರು ಕ ಸಂಪರ್ಕದಲ್ಲಿ ಇದ್ದಾರಾ? ಈ ವಿಚಾರವಾಗಿ ನಿಮ್ಮ ಹತ್ರ ಮಾತಾಡ್ತಾರಾ ಹೇಗೆ ಸರ್?
ಈ ವಿಚಾರವಾಗಿ ನನಗೆ ಅವರು ಯಾವುದೇ ಸಂಪರ್ಕದಲ್ಲಿ ಇಲ್ಲ.
ನಾನು ಈ ವಿಚಾರದಲ್ಲಿ ಅಭಿಮಾನಿಗಳ ವಿರುದ್ಧವಾಗಿ ಯಾವಾಗ ಇದು ಬಂತೋ ಅವತ್ತಿಂದ ನಾನು ಅಭಿಮಾನಿಗಳ ಜೊತೆಗೆ ಇದ್ದೇನೆ ಅಷ್ಟು ಹೊರತು ನಾನು ಇದುವರೆಗೆ ಸಂಪರ್ಕದಲ್ಲಿ ಯಾವುದೇ ಇಲ್ಲ. ಯಾಕಂದರೆ ನನಗೆ ನನ್ನ ಮೇಲೆ ಅವರಿಗೆ ಬೇಜಾರಾಗಿರ್ಬೋದು, ನಾನು ಇದಕ್ಕೋಸ್ಕರ ಹೋರಾಡ್ತಾ ಇದ್ದೀನಿ ಅಂತ. ನಾನು ನೇರವಾಗೇ ಹೇಳ್ತೀನಿ, ನನಗೇನಿಲ್ಲ, ನನಗೆ ಆ ಜಾಗ ಬೇಕು, ನನಗೆ ಆ ಜಾಗ ಬಿಟ್ಟು ಬೇರೆ ಯಾವುದೂ ಬೇಡ ಅಂತ ನಾನು ಇವತ್ತಿಗೂ ಹೋರಾಡ್ತೀನಿ. ನಾನು ನಾನು ನೇರವಾಗಿ ಹೇಳ್ತೀನಿ, ನನಗೇನಿಲ್ಲ, ನನಗೆ ಆ ಪುಣ್ಯಕ್ಷೇತ್ರನೇ ಬೇಕು, ಅಭಿಮಾನಿಗಳಿಗೋಸ್ಕರ ಬೇಕು, ನನಗೋಸ್ಕರ ಅಲ್ಲ. ಅಭಿಮಾನಿಗಳಿಗೋಸ್ಕರ ಮಾಡಲೇಬೇಕು ಆ ಜಾಗ ಅಂತ ನಾನು ಪಣ ತೊಟ್ಟು ನಿಂತಿದ್ದೀನಿ ಇವತ್ತು. ಮಾಡ್ತೀವಿ ಅದನ್ನು. ಯಾಕೆಂದರೆ ಅಭಿಮಾನಿಗಳಿಗೂ ಬೇಸರ ಹೋಗೋದು, ಯಾಕೆಂದರೆ ಅಭಿಮಾನಿಗಳು ಬೆಳೆಸತಕ್ಕಂಥವ್ರು, ಅವರನ್ನು ಮರಿಬಾರ್ದು ಯಾವತ್ತು. ಅದನ್ನು ತಿಳ್ಕೊಬೇಕು. ಯಾರ್ಯಾರು ಏನೇನು ಮಾತಾಡ್ತಾ ಇದ್ದಾರೋ ಅವರು ತಿಳ್ಕೊಂಡು ಅದನ್ನು ಮಾಡಬೇಕು. ಕರಿಬೋದು, ಎಲ್ಲ ಅದು ಮಾಡ್ತೀವಿ ಇದು ಮಾಡ್ತೀವಿ, ನಾವು ಎಲ್ಲರೂ ಹೋರಾಟ ಮಾಡ್ತಿದ್ದಾರೆ. ಅಭಿಮಾನಿಗಳು ಒಂದೊಂದು ರೀತಿಯಲ್ಲಿ ಹೋರಾಟ ಮಾಡ್ತಾಯಿದ್ದಾರೆ. ಅಭಿಮಾನಿಗಳ ಜೊತೆ ಕೈ ಜೋಡಿಸ್ಬೇಕು. ಅಭಿಮಾನಿಗಳ ಜೊತೆ ಕೈ ಜೋಡಿಸಿದ್ರೆ ಇವತ್ತಿನ ದಿವಸ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ, ಈ ಪರಿಸ್ಥಿತಿ ಬರಲಿಕ್ಕೆ ಚಾನ್ಸೇ ಇರಲಿಲ್ಲ.
ಕೊನೆಯದಾಗಿ ಕೇಳೋದು ಸರ್, ಈಗ ತುಂಬ ಜನ ಅಭಿಮಾನಿಗಳು ಅಥವಾ ಜನಸಾಮಾನ್ಯರು ಹೇಳೋದು ವಿಷ್ಣುವರ್ಧನ್ರವರಿಗೆ ಸತ್ತ ಮೇಲೂ ಕೂಡ ಅವ್ರಿಗೆ ನೆಮ್ಮದಿ ಇಲ್ಲ ಅನ್ನೋ ಮಾತನ್ನು ತುಂಬ ಜನ ಹೇಳ್ತಾರೆ. ಈ ಘಟನಾವಳಿಗಳೆಲ್ಲ ನೋಡಿದಾಗ ನೀವು ದತ್ತುಪುತ್ರನ ಥರ ಇದಂತರು, ಅಂತ್ಯಕ್ರಿಯೆ ಮಾಡಿದಂಥವ್ರು, ಹಾಗಾಗಿ ನಿಮ್ಗೆ ಏನನ್ಸುತ್ತೆ ಈ ಮಾತುಗಳು ಕೇಳಿದಾಗ?
ಇರುವಾಗಲೂ ನೆಮ್ಮದಿ ಕೊಟ್ಟಿಲ್ಲ, ಹೋದ್ಮೇಲೂ ನೆಮ್ಮದಿ ಕೊಟ್ಟಿಲ್ಲ, ಎಲ್ಲೂ ನೆಮ್ಮದಿ ಕೊಡ್ತಾ ಇಲ್ಲ, ಈ ಅಭಿಮಾನಿಗಳು ಕೂಡ ನೆಮ್ಮದಿ ಕೊಡ್ತಾ ಇಲ್ಲ. ಆ ಥರ ಮಾಡಿಟ್ಟಿದ್ದಾರೆ ಇವತ್ತಿನ ದಿವಸ. ಅದನ್ನು ಯಾಕೆ ಮಾಡಬೇಕು? ಇವತ್ತು ಸರ್ಕಾರ ಇರ್ಬೋದು, ಬೇರೆ ಬೇರೆ ಸಂಘ ಸಂಸ್ಥೆಗಳಿರ್ಬೋದು, ಯಾಕೆ ಮಾಡ್ಬೇಕು ಅದನ್ನು? ಅವ್ರಿಗೋಸ್ಕರ ಇವ್ರು ಹೋರಾಡ್ಬೋದಲ್ಲ ಮುಂದೆ ಬಂದು, ಯಾರೂ ಬರ್ತಾಯಿಲ್ಲ ಯಾಕೆ? ಬನ್ನಿ. ಇವಾಗ ಒಂದು ಇವು ಮೊನ್ನೆ ಅಭಿಮಾನ ಸ್ಟುಡಿಯೋದಲ್ಲಿ ಯಾವಾಗ ಇದಾಯಿತು ಆವಾಗ ಒಬ್ಬೊಬ್ಬರು ಒಂದೊಂದು ಮಾತಾಡಿ ನಿಲ್ಲಿಸ್ ಮಾಡಿದ್ರು. ಇಷ್ಟು ದಿವಸ ಎಲ್ಲೋಗಿದ್ದರು, ಇಷ್ಟು ದಿವಸ ಯಾರೂ ಇಲ್ಲ. ನಮ್ಮ ಹೋರಾಟಗಳನ್ನು ನಿರಂತರವಾಗಿ ನಾವು ಮಾಡ್ಕೊಂಡ್ಬರ್ತಾ ಇದ್ದೀವಿ ಹೊರತು ಇದಕ್ಕೆ ಬೇರೆ ಯಾರೂ ಸ್ಪಂದನೆ ಮಾಡಲಿಲ್ಲ. ಮಾಡಬೇಕಾಗಿತ್ತು, ಯಾಕೆ ಮಾಡಲಿಲ್ಲ? ಇವತ್ತು ಎಲ್ಲರೂ ಮಾತಾಡ್ತಾ ಇದ್ದಾರೆ, ನಾವು ಬರ್ತೀವಿ, ನಾವು ಮಾಡ್ತೀವಿ, ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಆ ಒಂದು ಜಾಗದಲ್ಲೇ ಮಾಡ್ತೀವಿ ಅಂತ ಇವತ್ತು ಕೂಡ ಕಾಲ ಮಿಂಚಿಲ್ಲ. ಎಲ್ಲರೂ ಬಂದು ಎಲ್ಲರೂ ಒಗ್ಗಟ್ಟಿನಿಂದ ಒಂದು ಮಾಡಿದರೆ ಅಲ್ಲಿ ಒಂದು ಶಕ್ತಿ ಸ್ಥಳ ಆಗಲಿಕ್ಕೆ ಯಾವುದೇ ವಿಧವಾದ ತೊಂದರೆ ಆಗೋದಿಲ್ಲ. ಆ ಶಕ್ತಿ ಸ್ಥಳವನ್ನು ಮಾಡೋಣ ಅಂತ ಕಳಕಳಿಯ ಮನವಿಯನ್ನು ನಾನು ಎಲ್ಲರಲ್ಲೂ ಮಾಡ್ತೇನೆ. ಕರ್ನಾಟಕದ ಆರೂವರೆ ಕೋಟಿ ಕನ್ನಡಿಗರಲ್ಲಿ ಮನವಿ ಮಾಡಿಕೊಡ್ತಾ ಇದ್ದೀನಿ. ಮಾಡೋಣ, ಅವರಿಗೆ ಒಂದು ಶಕ್ತಿಯನ್ನು ತುಂಬುವಂಥ ಕೆಲಸ ಮಾಡೋಣ. ವಿಷ್ಣುಜಿ ಅವರ ಹೆಸರನ್ನು ಉಳಿಸೋಣ. ಯಾವುದೇ ಕಾರಣಕ್ಕೂ ವಿಷ್ಣುಜಿ ಅವರ ಹೆಸರನ್ನು ಕೆಡ್ಸೋಕೆ ಹೋಗಬೇಡಿ. ಯಾವತ್ತೂ ಆ ಕೆಲಸವನ್ನು ಮಾಡ್ಲಿಕ್ಕೆ ಹೋಗಬೇಡಿ. ಕಳಕಳಿಯ ಮನವಿ ಮಾಡ್ಕೊತಾ ಇದ್ದೀನಿ ಯಾವತ್ತು.
Thank you sir. So ಇದಿಷ್ಟು ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಂತ್ಯಕ್ರಿಯೆ ಮಾಡಿದಂತಹ ಶ್ರೀಧರ್ ಅವರ ಮಾತುಗಳು. ಕ್ಯಾಂಪ್ ಪರ್ಸನ್ ರುದ್ರೇಶ್ ಜೊತೆಗೆ Vijay Patedar, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.